ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು ನೋಡುತ್ತಿರುವುದು ಚಿಟ್ಟೆ ಅಲ್ಲ, ಅಪರೂಪದ ಪತಂಗ ಅಟ್ಲಾಸ್ ಮೋತ್. ಪತಂಗ ಹಾಗೂ ಚಿಟ್ಟೆಗಳು ನೋಡಲು ಒಂದೇ ರೀತಿಯಾಗಿದ್ದರೂ ಹಲವಾರು ವಿಭಿನ್ನ ಗುಣಲಕ್ಷಣಗಳನ್ನು ಹೊಂದಿವೆ. ಪತಂಗಗಳು ಒಂದೆಡೆ ವಿರಮಿಸುವಾಗ ರೆಕ್ಕೆಗಳನ್ನು ಬಿಡಿಸಿಕೊಂಡಿರುತ್ತವೆ, ಆದರೆ ಚಿಟ್ಟೆಗಳು ರೆಕ್ಕೆಗಳನ್ನು ಮುಚ್ಚಿಕೊಂಡಿರುತ್ತವೆ. ಸಾಮಾನ್ಯವಾಗಿ ಚಿಟ್ಟೆಗಳು ಸುಮಾರು ಮೂರು ತಿಂಗಳುಗಳ ಕಾಲ ಬದುಕುತ್ತವೆ. ಕೆಲವು ವಿಧದ ಚಿಟ್ಟೆಗಳು ಹತ್ತು ತಿಂಗಳು ಬದುಕುತ್ತವೆ. ಆದರೆ ಅಟ್ಲಾಸ್ ಮೋತ್ ಪತಂಗದ ಜೀವಿತಾವಧಿ ಅಲ್ಪಾವಧಿಯಾಗಿರುತ್ತದೆ. ಕೇವಲ ಎರಡು ವಾರ ಬದುಕುವ ಈ ಪತಂಗ ಪೇರಳೆ, ಸಂಪಿಗೆ ಇತ್ಯಾದಿ ಮರಗಳಲ್ಲಿ ಮೊಟ್ಟೆ ಇಡುತ್ತವೆ. ಮೊಟ್ಟೆಯಿಂದ ಹೊರಗೆ ಬಂದ ಹುಳುಗಳು ಆ ಮರದ ಎಲೆ ತಿಂದು ದೊಡ್ಡದಾಗುತ್ತವೆ. ನಂತರ ತನ್ನ ಸುತ್ತ ಕೋಶವನ್ನು ರಚಿಸುತ್ತವೆ. ಕೋಶದಿಂದ ಹೊರಗೆ ಬರುವಾಗ ಪತಂಗಗಳಾಗಿರುತ್ತವೆ. ಆದರೆ ಈ ಪತಂಗಗಳಿಗೆ ಬಾಯಿ ಇರುವುದಿಲ್ಲ, ಜೀರ್ಣಾಂಗ ವ್ಯವಸ್ಥೆಯೂ ಇರುವುದಿಲ್ಲ. ಕೋಶದಿಂದ ಹೊರಗೆ ಬಂದ ಗಂಡು ಪತಂಗ ತಕ್ಷಣವೇ ಹೆಣ್ಣು ಪತಂಗವನ್ನು ಕೂಡುವುದಕ್ಕೆ ಸಿದ್ಧವಾಗಿರುತ್ತದೆ. ಹೀಗೆ ಕೂಡಿದ ಗಂಡು ಪತಂಗ ಸಾಯುತ್ತದೆ. ಹೆಣ್ಣು ಪತಂಗ ಕೆಲವುಗಳಲ್ಲಿ ಮೊಟ್ಟೆ ಇಟ್ಟು ತಾನು ಸಾಯುತ್ತವೆ. ಹೆಚ್ಚೆಂದರೆ ಎರಡು ವಾರಗಳ ಕಾಲ ಬದುಕುವ ಈ ಪತಂಗಗಳು ಹುಳಗಳಾಗಿದ್ದಾಗ ಎಲೆಗಳನ್ನು ತಿಂದಿರುವುದರಿಂದ ಇಷ್ಟು ಕಾಲ ಬದುಕುತ್ತವೆ. ಈ ಅಪರೂಪದ ಪತಂಗದ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.